Audio Jungle. Audio Jungle.
ಇವತ್ತು ನಾವು ತೋರಿಸ್ತಿರೋ ಜಾಗ ನಿತ್ಯಾನಂದ ಬೈ ಮಾಡಿರೋ ಐಲ್ಯಾಂಡ್. ಇದನ್ನು ನಾವು ನಿಮಗೆ ಟ್ರಾವೆಲ್ ಪ್ರಾಸ್ಪೆಕ್ಟಿವಿಂದ ಎಕ್ಸ್ಪ್ಲೋರ್ ಮಾಡಿಸ್ತಾ ಇದ್ದೀವಿ ಹೊರತು ಬೇರೆ ಏನೂ ಇಲ್ಲ. ಈ ವಿಡಿಯೋದಲ್ಲಿ ನಾವು ಐಲ್ಯಾಂಡಿಗೆ ಹೇಗೆ ಹೋಗೋದು, ಫ್ರೀ ವೀಸಾ ಹೇಗೆ ಅಪ್ಲೈ ಮಾಡೋದು, ಟಿಕೆಟ್ ಹೇಗೆ ಬುಕ್ ಮಾಡೋದು, ಅಲ್ಲಿಗೆ ಹೇಗೆ ರೀಚ್ ಆಗೋದು ಮತ್ತು ಅಲ್ಲಿನ ಲೈಫ್ ಸ್ಟೈಲ್ ಹೇಗಿರುತ್ತೆ, ಅವರು ಬೆಳಗ್ಗೆಯಿಂದ ಸಂಜೆ ತನಕ ಏನು ಮಾಡ್ತಾರೆ, ಈ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾವು ತೋರಿಸ್ತೀವಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮೊದಲು ನಮ್ಮ ಜೊತೆ ನೀವು ಬೇರೆ ಬೇರೆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಈಗಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಈ ಐಲ್ಯಾಂಡ್ ಬಗ್ಗೆ ಕ್ವಿಕ್ ಇಂಟ್ರೊಡಕ್ಷನ್ ಹೇಳಬೇಕು ಅಂದರೆ, ಭಾರತದಲ್ಲಿ ನಿತ್ಯಾನಂದನ ಮೇಲೆ ಕೇಸ್ ಫೈಲ್ ಆದಮೇಲೆ ಭಾರತ ಬಿಟ್ಟು ದೂರದ ಸಮುದ್ರದ ಮಧ್ಯ ದ್ವೀಪ ತಗೊಂಡು ಆ ದ್ವೀಪನ ದೇಶವನ್ನಾಗಿ ಮಾಡಿ ಅದನ್ನು ಯುನೈಟೆಡ್ ಸ್ಟೇಟ್ಸ್ ಆಫ್ ಕೈಲಾಸ ಅಂತ ಹೆಸರಿಟ್ಟಿದ್ದಾರೆ. ನಂತರ ಎಲ್ಲ ದೇಶಕ್ಕೆ ಬೇಕಾಗಿರೋ ಥರ ಕೈಲಾಸಕ್ಕೆ national flag, reserve bank, parliament, hospital, court, ಕಚೇರಿ ಎಲ್ಲದನ್ನು ಮಾಡಿದ್ದಾರೆ. ಈಗ ನಾವು ಯುನೈಟೆಡ್ ಸ್ಟೇಟ್ಸ್ ಆಫ್ ಕೈಲಾಸಗೆ ಎಲ್ಲಿ ಮತ್ತು ಹೇಗೆ ವೀಸಾನ ಫ್ರೀಯಾಗಿ ಅಪ್ಲೈ ಮಾಡ್ಬೋದು ಅಂತ ಹೇಳ್ತೀವಿ. ನೀವು gov.srikailasha.orgಗೆ ಹೋಗಿ ರಿಜಿಸ್ಟರ್ ನ್ಯೂ ಯೂಸರ್ ಅಂತ ಕೊಟ್ಟು ನಿಮ್ಮ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿದ್ರೆ ನಿಮಗೆ ಪ್ರೈವಸಿ ಪಾಲಿಸಿ ಪೇಜ್ ಬರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ಓದಿ ಅಕ್ಸೆಪ್ಟ್ ಅಂತ ಕೊಟ್ಟರೆ ನಿಮ್ಗೆ ಒಂದು ಮೇಲ್ ಬರುತ್ತೆ. ಆ ಮೇಲ್ನ ಕನ್ಫರ್ಮೇಷನ್ ಮಾಡಿದ್ಮೇಲೆ ನಿಮ್ಮ ಎಲ್ಲ ಡೀಟೇಲ್ಸ್ ಕೈಲಾಸದ ಟೂರಿಸಮ್ ಮಿನಿಸ್ಟರ್ ನೋಡಿ ಅಕ್ಸೆಪ್ಟ್ ಮಾಡಿದ್ರೆ ನಿಮಗೆ ಫ್ರೀ ವೀಸಾ ಸಿಗುತ್ತೆ. ನೆಕ್ಸ್ಟು ನೀವು ಮೇಲಲ್ಲೇ ಡಿಸ್ಕಸ್ ಮಾಡಿ ಯಾವ ಡೇಟ್ಗೆ ನೀವು ವಿಸಿಟ್ ಮಾಡ್ಬೋದು ಅಂತ ಕನ್ಫರ್ಮೇಷನ್ ಮಾಡ್ಬೋದು. ಈ ಕೈಲಾಸದ ಎಕ್ಸಾಕ್ಟ್ ಲೊಕೇಶನ್ ಅವ್ರು ಯಾರಿಗೂ ಹೇಳಲ್ಲ. ನಿಮಗೆ ಆಸ್ಟ್ರೇಲಿಯಾದ ಏರ್ಪೋರ್ಟ್ದು ಅಡ್ರೆಸ್ ಕೊಟ್ಬಿಟ್ಟು ಅಲ್ಲಿ ನಿಮ್ಮನ್ನು ಕರ್ಸ್ಕೋತಾರೆ. ಅಲ್ಲಿಗೆ ಕೈಲಾಸದ ಪ್ರೈವೇಟ್ ಜೆಟ್ ಬರುತ್ತೆ. ಆ ಜೆಟ್ ಹೆಸರು ಗರುಡ ಅಂತ. ಅದು ಬಂದು ಅಲ್ಲಿಂದ ಪಿಕ್ ಮಾಡ್ಕೊಳತ್ತೆ. ಪಿಕ್ ಮಾಡಿ ನಿಮ್ಮನ್ನು ಕೈಲಾಸಕ್ಕೆ ಕರ್ಕೊಂಡು ಹೋಗುತ್ತೆ. ಕರ್ಕೊಂಡೋಗಿ ನಿಮಗೆ 3 ಡೇಸ್ ಅಲ್ಲೇ ಊಟ, ಸ್ಟೇ ಎಲ್ಲದನ್ನು ಫ್ರೀಯಾಗಿ ಕೊಡ್ತಾರೆ. ಫ್ರೀಯಾಗಿ ಕೊಟ್ಟು 3 ಡೇಸ್ ಆದಮೇಲೆ ಪುನಃ ಎಲ್ಲಿ ಪಿಕಪ್ ಮಾಡಿದ್ರೋ ಅಲ್ಲಿಯೇ ಕರ್ಕೊಂಡ್ಬಂದು ಬಿಡ್ತಾರೆ. ಅಲ್ಲಿಂದ ವಾಪಸ್ ಇಂಡಿಯಾಗೆ ಬರ್ಬೋದು.
Do not ask for more than 3-day visa.
ನಾವು ಇಷ್ಟೆಲ್ಲ ಹೇಳಿದ್ಮೇಲೆ ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಅಲ್ಲಿನ ಲೈಫ್ ಸ್ಟೈಲ್ ಹೇಗಿರುತ್ತೆ, ಅಲ್ಲಿ ಏನೇನು ನೋಡ್ಬೋದು, ಅಲ್ಲಿ ಏನೇನು ಮಾಡ್ಬೋದು ಅಂತ. ಇದೆಲ್ಲದಕ್ಕಿಂತ ಮುಂಚೆ ಕೈಲಾಸದಲ್ಲಿ ಯಾವ್ಯಾವ ದೇಶದವರಿದ್ದಾರೆ ಅಂತ ಒಂದು ಸಾರಿ ನೋಡೋಣ ಬನ್ನಿ.
I didn't know.
Where are you from?
From California, Bay Area.
This is
Devasmana here, and I'm an Adinivasi here for past 2 years.
Pascal Vacation from South Africa.
This is Sukara Maharaj from Russia.
Yes.
<laughs> And we have Kaden from Arizona, right?
From Arizona.
Can you guys say where you're from and your name?
My name is Manitya Purna Priyananda, and I grew up in the U.S.
My name is Manitya Priyananda, and I'm from Karnataka, Bangalore. Manitya Vidyananda. Manitya Jayananda.
They come together.
Hello everyone, my name is João. I am from Portugal. I am 22 years old.
Next to me here.
And, my name is Anna and I come from Bulgaria.
ಇದರಲ್ಲಿ ಕೆಲವೊಬ್ಬರು ಮುಂಚೆಯಿಂದಾನೇ ಇದ್ದರು, ಇನ್ನು ಸ್ವಲ್ಪ ಜನ ರೀಸೆಂಟಾಗಿ ಜಾಯ್ನ್ ಆಗಿದ್ದಾರೆ. ಇವರೆಲ್ಲರ ಮಧ್ಯ ಕೈಲಾಸದಲ್ಲಿ ವಯಸ್ಸಾಗಿರೋ ಆದಿಯೋಗಿಣಿ ಅಂದರೆ ಇವರೇ. ಇದಕ್ಕೋಸ್ಕರ ಇವರನ್ನು ಯಂಗೆಸ್ಟ್ ಆದಿಯೋಗಿಣಿ ಅಂತ ಕರೀತಾರಂತೆ.
This is Ma Virupaksha, the youngest Adinivasi we have.
ಇವ್ರದ್ದು ಡೈಲಿ ರೂಟೀನ್ ಹೇಳಬೇಕು ಅಂದರೆ ಇವರೆಲ್ಲ ಸುಮಾರು 3 ಗಂಟೆ ಬೆಳಗಿನ ಜಾವ ಏಳ್ತಾರೆ. 3:30ಗೆ ಇವ್ರಿಗೆ ಯೋಗ ಇರುತ್ತೆ. 3:30ಯಿಂದ 5:30 ತನಕ ಇವರು ಕಂಪ್ಲೀಟಾಗಿ ಯೋಗ ಪ್ರಾಕ್ಟೀಸ್ ಮಾಡ್ತಾರೆ. ಇದರಲ್ಲಿ ಯೋಗ ಟೀಮ್ ಅಂತಲೇ ಇರುತ್ತೆ, ಅವರು ಎಲ್ರಿಗೂ ಯೋಗ ಹೇಳ್ಕೊಡ್ತಾರೆ. ಅನಂತರ 5:30ಯಿಂದ 6 ಗಂಟೆ ತನಕ ಎಲ್ಲರೂ ಫ್ರೆಶ್ ಆಗಿ ಕರೆಕ್ಟಾಗಿ 6 ಗಂಟೆಗೆ ಪೂಜೆಗೆ ಹೋಗ್ತಾರೆ. 6 ಗಂಟೆಯಿಂದ ಪೂಜೆ ಸ್ಟಾರ್ಟಾಗಿ 10 ಗಂಟೆ ತನಕ ಇರುತ್ತೆ. ಪೂಜೆ, ಪ್ರವಚನ ಎಲ್ಲ ಮಾಡ್ತಾರೆ. ಈ ಪೂಜೆಗೆ ಬರೋರೆಲ್ರಿಗೂ ಯೂನಿಫಾರ್ಮ್ ಆಗಿ ಡ್ರೆಸ್ ಕೋಡ್ ಇರುತ್ತೆ. 10 ಗಂಟೆಗೆ ಎಲ್ರಿಗೂ ಬ್ರೇಕ್ಫಾಸ್ಟ್ ರೆಡಿಯಾಗಿರುತ್ತೆ. ತಿಂಡಿ ಮುಗಿಸ್ಕೊಂಡು ಅವ್ರವ್ರಿಗೆ ಅಂತ ಡಿಪಾರ್ಟ್ಮೆಂಟ್ ಇರುತ್ತೆ. ಇವರೆಲ್ಲ ಸಪ್ರೇಟ್ ಪ್ರಾಜೆಕ್ಟ್ ವರ್ಕ್ ಅಂತ ಆಗ್ತಾ ಇರುತ್ತೆ, ಅಲ್ಲಿ ಹೋಗಿ ಕೆಲಸ ಮಾಡಬೇಕಂತೆ. ಈ ಪ್ರಾಜೆಕ್ಟ್ ಏನಪ್ಪ ಅಂದರೆ ಆಲ್ ಓವರ್ ವರ್ಲ್ಡಿಂದ ಫೋನ್ ಕಾಲ್ಸ್ ಬರುತ್ತೆ. ಅವರ ಪ್ರಾಬ್ಲಮ್ಸ್ಗಳನ್ನ ಇವರು ಫೋನಲ್ಲೇ ಸಾಲ್ವ್ ಮಾಡ್ತಾರಲ್ಲ, ಅದೇ ಇವ್ರು ಮಾಡೋ ಪ್ರಾಜೆಕ್ಟು. ಇವ್ರ ಪ್ರಾಜೆಕ್ಟ್ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆದರೆ ಮಧ್ಯಾಹ್ನ 1, 1:30 ತನಕ ಇರುತ್ತೆ. ಆಮೇಲೆ ಲಂಚ್ ಮುಗಿಸ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ಎಲ್ಲ ಈ ಕೆಲಸನೇ ಕಂಟಿನ್ಯೂ ಮಾಡ್ತಾರೆ. ಈ ಕೆಲಸ ಆದಮೇಲೆ ಸಂಜೆ ಇವರಿಗೆಲ್ಲ ಡ್ಯಾನ್ಸ್ ಕ್ಲಾಸ್ ಇರುತ್ತೆ. ಇಂಟ್ರೆಸ್ಟ್ ಇರೋರೆಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಬೋದು, ಇಲ್ಲ ಅನ್ನೋರು ಹೋಗಿ ರೆಸ್ಟ್ ಕೂಡ ಮಾಡ್ಬೋದಂತೆ. ಆಮೇಲೆ ಲೈಟಾಗಿ ಫುಡ್ ತೊಗೊಂಡು ದೇವ್ರ ದರ್ಶನ ಮಾಡಿ ಎಲ್ಲರೂ ಅವರವರ ಬೆಡ್ ಟೈಮ್ಗೆ ರೆಸ್ಟ್ ಮಾಡೋಕ್ಕೆ ಹೋಗ್ತಾರೆ. ಇದೇ ಕೈಲಾಸದ ಡೈಲಿ ರೂಟೀನ್. ನಮಗೆ ಅನಿಸಿರೋ ಮಟ್ಟಿಗೆ ಎಲ್ಲದನ್ನು ಹೇಳಿದ್ದೀವಿ ಅಂತ ಅನ್ನಿಸ್ತಾ ಇದೆ. ನಿಮಗೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ಕಮೆಂಟ್ ಮಾಡಿ. ಇನ್ನು ಈ ವಿಡಿಯೋ ಮುಗ್ಸೋಕ್ಕೂ ಮುಂಚೆ ಕೈಲಾಸದಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಒಂದು ವಿಡಿಯೋನ ನೋಡ್ಕೊಂಬರೋಣ ಬನ್ನಿ.
Nithyanandam, Nithyanandam, happy Krishna Janmashtami from Adi Kailash. Okay, so we are <laughs> all are going to be seeing live kirtans happening, how we are celebrating in Adi Kailash. You all can see.
Too much of joy. Actually, Krishna, his essence of Krishna's life is celebration. So that is what we are living here in Adi Kailash. You can see how live kirtans are happening.
If you really want to celebrate in your life, you have to be here.
See, you all can actually see like fully started from celebrating with Krishna Puja, Swamiji's Guru Puja we started. Then we had so many celebrations, power manifestation, with that itself breaking the pot, like from